ಓಂ ಶ್ರೀ ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ರಾಯರಿಗೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಯನ್ನು ನಾನು ಕೊಡ್ತಾ ಇಲ್ಲ. ಬದಲಾಗಿ ತಾವೆಲ್ಲರೂ ಸಹ ಗಮನಿಸ್ತಾ ಇದ್ದೀರಾ, ಇತ್ತೀಚಿನ ದಿನಗಳಲ್ಲಿ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ರಾಯರನ್ನು ಮಧ್ಯೆ ಇಟ್ಕೊಂಡು ಯಾವ ರೀತಿ ನಡ್ಕೋತಾ ಇದ್ದಾರೆ, ಏನೆಲ್ಲ ಬೆಳವಣಿಗೆಗಳನ್ನು ನಡೆಸ್ತಾ ಇದ್ದಾರೆ ರಾಯರನ್ನು ಮಧ್ಯೆ ಇಟ್ಕೊಂಡು ಅಂತಂದು. ಅವರವರು ಏನಾದರೂ ಕಚ್ಚಾಟ ಮಾಡಿಕೊಳ್ಳಿ, ಇಲ್ಲಿ ನಾವು ಮಾತಾಡುವಂತಹ ಅಗತ್ಯ ಇರಲಿಲ್ಲ. ಏನಕ್ಕೆ ಮಾತಾಡ್ತಾ ಇದ್ದೀವಿ ಅಂತಂದರೆ, ಅವರುಗಳ ಬಾಯಿನಲ್ಲಿ ಪದೇ ಪದೇ ರಾಯರು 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 ಅನ್ನುವಂತಹ ಹೆಸರುಗಳು ಬರ್ತಾ ಇರುವಂತಹದ್ದು ಎಲ್ಲೋ ಒಂದು ಕಡೆ ರಾಯರನ್ನು ಯಾರೆಲ್ಲ ನಿಷ್ಠೆಯಿಂದ ಆರಾಧನೆ ಮಾಡ್ತಾ ಇದ್ದಾರೆ ಅವರೆಲ್ಲರ ಮನಸ್ಸಿಗೂ ಸಹ ಈ ಬೆಳವಣಿಗೆಗಳು ಬಹಳ ಘಾಸಿಯಾಗಿದೆ. ಯಾಕೆ ಅಂತಂದರೆ ರಾಯರನ್ನು ಯಾವ ರೀತಿ ಅವರು ಬಳಸ್ಕೊತಾ ಇದ್ದಾರೆ, ನಡೆಸ್ಕೊತಾ ಇದ್ದಾರೆ ಅನ್ನುವಂತಹದ್ದು ನೋವಿನ ಒಂದು ಸಂಗತಿ. ರಾಯರು ಅಂತಂದರೆ ಉಸಿರು ಅಂತ ಹೇಳಿ ಭಾವಿಸಿ ಅವರನ್ನೇ ಆರಾಧ್ಯ ದೈವವನ್ನಾಗಿಸಿಕೊಂಡಂತಹ ಅಪಾರ ಭಕ್ತವೃಂದ ರಾಯರಿಗಿದೆ. ನಿಮ್ಮ ಮಾತು, ನಿಮ್ಮ ನಡವಳಿಕೆ, ನಾನು ಒಂದು ಮಾತನ್ನು ಹೇಳ್ತೀನಿ, ನಾನು ಯಾವುದೇ ಒಂದು ಚಾನಲನ್ನು ಅಥವಾ ಯಾವುದೇ ಒಬ್ಬ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡಿ ಇವರೇ ಅಂತ ಹೇಳಿ ನಾನು ಖಂಡಿತ ಮಾತಾಡ್ತಾ ಇಲ್ಲ. ಈ ರೀತಿ ಯಾರೆಲ್ಲ ನಡ್ಕೋತಾ ಇದ್ದೀರಾ ಅವರಲ್ಲಿ ನಮ್ಮ ಎಲ್ಲ ಒಂದು ರಾಯರ ವೃಂದ ಏನಿದೆ ಅವರನ್ನು ಆರಾಧಿಸುವಂಥವ್ರು ಅವರೆಲ್ಲರ ಪರವಾಗಿ ನಿಮ್ಮಲ್ಲಿ ಒಂದು ಭಿನ್ನಹ ಅಂತ ತಿಳ್ಕೊಳ್ಳಿ. ಯಾರು ಈ ರೀತಿ ಎಲ್ಲ ನಡ್ಕೊತಾ ಇದ್ದೀರಾ ಅಂಥವ್ರು. ನಿಮ್ಮ ಮಾತುಗಳೇನಿದೆ, ನಿಮ್ಮ ನಡವಳಿಕೆ ಏನಿದೆ, ನಿಮ್ಮ ಕೀಳು ಮಟ್ಟದ ಭಾಷೆ ಏನಿದೆ, ಮಾತು ಮಾತಿಗೂ ರಾಯರು ರಾಯರು ಅನ್ನುವಂಥದ್ರಿಂದ ಕೇವಲ ರಾಯರಿಗಷ್ಟೇ ಅಲ್ಲ, ಅವರನ್ನು ಆರಾಧಿಸುವಂತಹ ಅವರ ಭಕ್ತ ಸಮೂಹಕ್ಕೂ ನೀವು ಮಾಡ್ತಾ ಇರುವಂತಹ ಅವಮಾನ ಇದು. ನೋಡಿ, ರಾಯರ ಹೆಸರಿಡಿದು ನಾವು ಒಂದು ಸರ್ತಿ ಮಾತಾಡಬೇಕಾದ್ರೆ ಅದಕ್ಕೆ ಮೊದಲು ಈಗ ಏನೋ ಕುತ್ಕೊಂಡು ನಾವು ಒಂದು ಮಾತನ್ನು ಶುರು ಮಾಡ್ತೀವಿ ರಾಯರ ಬಗ್ಗೆ ನಮ್ಮ ಚಾನಲ್ನಲ್ಲಿ ಅಂತಂದರೆ ಒಂದು ಬಾರಿ ಕೈ ಮುಗಿಬೇಕು, ಅವರಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ತದನಂತರವೇ ನಾವು ಏನು ವಿಚಾರ ಮಾತಾಡ್ತೀವಿ ಅದನ್ನು ಹೇಳಬೇಕು. ಅದು ಇರುವಂತಹ ರೀತಿ ಒಂದು ಸೌಜನ್ಯ ರಾಯರ ವಿಚಾರವನ್ನು ಮಾತಾಡಬೇಕಾದ್ರೆ. ಅಂಥದ್ರಲ್ಲಿ ನಿಮ್ಮ ನಿಮ್ಮ ಕರ್ಮಗಳಿಗೆ ನಿಮ್ಮನ್ನು ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಚಾಗಳು ಅಂತ ಹೇಳಿ ಸಾಬೀತು ಮಾಡ್ಕೊಳ್ಳೋದಕ್ಕೆ ರಾಯರ ಹೆಸರನ್ನು ಯಾಕೆ ಬಳಸ್ಕೋತಾ ಇದ್ದೀರಾ? ಈ ಅಧಿಕಾರ ನಿಮಗೆ ರಾಯರು ಕೊಟ್ಟಿದ್ದಾರಾ? ಒಂದು ಮಾತು ಹೇಳ್ತೀನಿ ಕೇಳಿ, ಕೆಲವ್ರ ಮನಸ್ಸಿಗೆ ನೋವಾಗ್ಬೋದು. ನೀವು ರಾಯರ ವಿಚಾರದಲ್ಲಿ ಯಾವುದೇ ತಪ್ಪುಗಳನ್ನು ಮಾಡ್ದಲೆ ನೀವು ಸರಿಯಾದಂತಹ ದಾರಿನಲ್ಲೇ ನಡ್ಕೊಂಡು ಬಂದಿದ್ದೇ ಆದರೆ ಇವತ್ತು ಏನು ಬಂದು ನೀವು ಬೀದಿನಲ್ಲಿ ನಿಂತ್ಕೊಂಡಿದ್ದೀರಲ್ವ, ಅಪವಾದಗಳನ್ನ ಹೊತ್ಕೊಂಡು ಈ ರೀತಿ ಆಡ್ತಾ ಇದ್ದೀರಲ್ವ, ಇಲ್ಲಿನ ತನಕ ನಿಮ್ಮನ್ನು ರಾಯರು ಬಿಡ್ತಾನೆ ಇರಲಿಲ್ಲ. ಏಕೆ ಅಂತಂದರೆ ನಾನು ಸಹ ಅವರನ್ನು ಕಾಯ ವಾಚ ಮನಸ್ಸ ಆರಾಧಿಸ್ಕೊಂಡು ಬಂದಿರೋಳು. ಈ ಹಿಂಗೆ ಕಷ್ಟ ನನ್ನ ತಲೆ ಮೇಲೆ ಬಂತು ಅಂದ ತಕ್ಷಣ ಆ ಕಡೆಯಿಂದ ಕಳೆದಿರ್ತಾರೆ. ನಮ್ಮನ್ನು ಈ ಇವತ್ತಿನವರೆಗೂ ಯಾವುದೇ ಒಂದು ಕಷ್ಟನ ಅವರು ಅನುಭವಿಸೋದಕ್ಕೆ ಬಿಟ್ಟಿಲ್ಲ, ಯಾವ ಕಾರಣಕ್ಕೂ ನಮ್ಮನ್ನು ಬೀದಿಲಿ ನಿಲ್ಲಿಸಿಲ್ಲ. ನೀವು ಬಂದು ನಿಂತಿದ್ದೀರಾ ಅಂತಂದರೆ ನಿಮ್ಮ ಹಿಂದೆ ರಾಯರಿದ್ದಾರಾ? ರಾಯರಿದ್ದಿದ್ರೆ ಈ ಕಷ್ಟಗಳು ಯಾಕೆ ಬರ್ತಿತ್ತು ಇವತ್ತು ನಿಮ್ಮ ತಲೆ ಮೇಲೆ?
ಖಂಡಿತ ಬರ್ತಿರಲಿಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಮಾತು ಮಾತಿಗೂ ಮಾತು ಮಾತಿಗೂ ರಾಯರು ರಾಯರು ಅನ್ಬೇಡಿ. ನಿಮ್ಮ ಪರ್ಸ್ನಲ್ ಮ್ಯಾಟರ್ಸ್ ನೀವೇನಾದರೂ ಜಗಳ ಆಡ್ಕೊಳ್ಳಿ, ಸಂತೋಷ. ಅದಕ್ಕೂ ರಾಯರ ಒಂದು ಏನು ನಾವು ಭಕ್ತರಿದ್ದೀವಿ ಅದಕ್ಕೂ ನಮಗೆ ಸಂಬಂಧ ಇಲ್ಲ. ನೀವು ಪದೇ ಪದೇ ಯಾಕೆ ರಾಯರ ಹೆಸರನ್ನು ನಿಮ್ಮ ನಿಮ್ಮ ಕರ್ಮದ ವಿಚಾರಗಳಲ್ಲಿ ತಗೊಂಡು ಬಂದು ಎಳ್ಕೊಂಡು ಅವರ ಹೆಸರನ್ನು ಎಳೀತಾ ಇದ್ದೀರಾ? ಅವರನ್ನು ಪೂಜಿಸುವಂತಹ, ಆರಾಧಿಸುವಂತಹ ಹಕ್ಕು ಪ್ರತಿಯೊಬ್ಬರಿಗೂ ಇದೆ. ರಾಯರು ಯಾರೊಬ್ಬರ ಸ್ವತ್ತು ಅಲ್ಲ. ಆದರೆ ನಿಮ್ಮ ನಿಮ್ಮ ಜಗಳದಲ್ಲಿ ಅಥವಾ ನಿಮ್ಮ ಸಮಸ್ಯೆಗಳಲ್ಲಿ ಅವರನ್ನು ಮಧ್ಯೆ ಎಳ್ಕೊಂಡು ಬಂದು ನೀವು ಆಟ ಆಡಲಿಕ್ಕೆ ಪ್ರಯತ್ನ ಮಾಡಿದ್ರೆ ಮುಂದೆ ಇದರ ಪರಿಣಾಮ ಅನುಭವಿಸೋಂಥವ್ರು ನೀವೇ. ರಾಯರು ಎಷ್ಟು ಒಳ್ಳೇದು ಮಾಡ್ತಾರೋ ಒಲಿದ್ರೆ, ಈ ರೀತಿ ನೀವು ಆಡಬಾರದನ್ನು ಆಡಿ ತಲೆ ಮೇಲೆ ತಂದ್ಕೊಂಡ್ರಿ ಅಂದರೆ ಅಷ್ಟೇ ಮುಂದೆ ಅನುಭವಿಸ್ತೀರ. ಜಾಗ್ರತೆ ಆಗಿರಿ. ಇತ್ತೀಚೆಗೆ ರಾಯರನ್ನು ಆರಾಧಿಸುವಂತಹ ಒಂದು ವೃಂದ ಏನಿದೆ, ಈ ಎಲ್ಲ ಬೆಳವಣಿಗೆಗಳಿಂದ ಬಹಳ ನೋವಲ್ಲಿದೆ. ಈ ಎಲ್ಲ ಅಧ್ವಾನದ ಬೆಳವಣಿಗೆಗಳು ಏನು ನಡೀತಾ ಇದೆಯಲ್ವ ಸೋಷಿಯಲ್ ಮೀಡಿಯಾನಲ್ಲಿ ರಾಯರ ಹೆಸರನ್ನು ಇಟ್ಕೊಂಡು, ಈ ಬೆಳವಣಿಗೆಗಳಿಂದ ನೋವನ್ನು ತಿಂತಾ ಇರೋರು ಯಾರು ನಿಷ್ಠೆಯಿಂದ ರಾಯರನ್ನು ಆರಾಧನೆ ಮಾಡ್ತಾರೆ ಅಂಥವ್ರು. ಅದರಲ್ಲಿ ನಾನು ಕೂಡ ಒಬ್ಬಳು. ನಮ್ಮೆಲ್ಲರ ತಂದೆಯಾದಂತಹ ಶ್ರೀರಾಯರನ್ನು ನೀವು ಮಾತು ಮಾತಿಗೂ ಮಾತು ಮಾತಿಗೂ ರಾಯರಿದ್ದಾರೆ ರಾಯರಿದ್ದಾರೆ ಅಂತ ಹೇಳಿ ಬಿಂಬಿಸ್ತಾ ಇರುವಂತಹದ್ದು ಅವರನ್ನು ಆರಾಧಿಸುವಂತಹ ಯಾರೂ ಕೂಡ ಸಹಿಸಲಿಕ್ಕೆ ಆಗ್ತಿಲ್ಲ. ನೀವು ನಿಮ್ಮ ನಿಮ್ಮ ಚಾನಲ್ಗಳಲ್ಲಿ ಕೂತು ಅಥವಾ ಇನ್ಸ್ಟಾಗ್ರಾಮಲ್ಲಿ ಕೂತು ಏನು ಸಂದೇಶನ ಸಮಾಜಕ್ಕೆ ಕೊಡ್ತಾ ಇದ್ದೀರಾ? ರಾಯರ ಏನು ಸಂದೇಶವನ್ನು ಸಮಾಜಕ್ಕೆ ನೀವು ರಾಯರ ಭಕ್ತರು ಅನ್ನಿಸ್ಕೊಂಡು ಕೊಡ್ತಾ ಇದ್ದೀರಾ? ಕಚ್ಚಾಟ ಮಾಡಿ, ಜಗಳ ಮಾಡಿ, ರಾಯರನ್ನು ಇಟ್ಕೊಂಡು ಸುಳ್ಳು ಸುಳ್ಳು ಪ್ರಮಾಣಗಳನ್ನ ಮಾಡಿ, ಅಥವಾ ದುಡ್ಡು ಮಾಡ್ಕೊಳ್ಳೋದನ್ನು ನೋಡಿ, ಅಥವಾ ಹೂ ಪ್ರಸಾದಗಳನ್ನ ಬೀಳಿಸೋ ಥರ ನಾಟಕ ಆಡಿ ಸಬ್ಸ್ಕ್ರೈಬರು ಎಲ್ಲ ಹೆಂಗೆ ಜಾಸ್ತಿ ಮಾಡ್ಕೋಬೇಕು, ವ್ಯೂಸ್ ಹೆಂಗೆ ಜಾಸ್ತಿ ಮಾಡ್ಕೋಬೇಕು, ದುಡ್ಡು ಹೆಂಗೆ ಮಾಡ್ಕೋಬೇಕು, ಅಥವಾ ನಾನೇ ದೊಡ್ಡ ರಾಯರ ಭಕ್ತರು ಅಂತ ಹೇಳಿ ಹೆಂಗೆ ತೋರಿಸ್ಕೋಬೇಕು, ಈ ಥರದ್ದನ್ನು ತೋರಿಸ್ತಾ ಇದ್ದೀರಾ ನೀವು ಕುತ್ಕೊಂಡು. ಇಷ್ಟನ್ನೇ ನೀವು ಮಾಡ್ತಾ ಇರೋದು. ನೋಡಿ, ನೀವು ಜಗಳವನ್ನು ಪಬ್ಲಿಕ್ಕಲ್ಲಾದರೂ ಆಡ್ಕೊಳ್ಳಿ, ನಿಮ್ಮ ಏನು ಪೇಜಸ್ ಇದೆ ಅಲ್ಲಿ, ಅಥವಾ ನೀವು ಪ್ರೈವೇಟಾಗಾದರೂ ಆಡ್ಕೊಳ್ಳಿ. ದಯಮಾಡಿ ರಾಯರ ಹೆಸರನ್ನು ಮಧ್ಯೆ ತರಬೇಡಿ, ಅದು ಖಂಡಿತ ನಿಮಗೆ ಶ್ರೇಯಸ್ಸಲ್ಲ. ಇವತ್ತೇನೋ ಆಡ್ತಾ ಇದ್ದೀರಾ ಆಡ್ಬೋದು, ನಾಳೆ ಇದರ ಪರಿಣಾಮ ಏನು ಅನುಭವಿಸ್ತಿರಲ್ವ ರಾಯರ ಕಡೆಯಿಂದ, ಬಹಳ ಕೆಟ್ಟದಾಗಿರುತ್ತೆ, ಬೇಡ. ಒಂದು ಬಾರಿ ನಾವು ರಾಯರ ಹೆಸರನ್ನು, ಅಂದರೆ ರಾಯರು ಅಂತಲೇ ಇರ್ಬೋದು, ಅಥವಾ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಅವರ ಹೆಸರನ್ನು ನಾಮೋಚ್ಚಾರಣೆ ಮಾಡಿದ್ರೆ ಸಾಕು, ಕೋಟ್ಯಾನುಕೋಟಿ ದೇವತೆಗಳ ಹೆಸರು ಆ ನಾಮದಲ್ಲಿದೆ.
ಯಾಕೆ ಅಂತಂದರೆ ಕಲಿಯುಗದಲ್ಲಿ ಬೃಂದಾವನದಲ್ಲಿ ನೀನು ಈ ಹೆಸರಿನಿಂದಾನೇ ಕೂತು ಜನರ ಕಷ್ಟವನ್ನು ಕಳಿ ಅನ್ನುವಂತಹದ್ದು ಶ್ರೀಹರಿಯ ಒಂದು ಆದೇಶವಂತೆ. ಅವರ ಆದೇಶದಂತಲೇ ರಾಯರು ರಾಯರು ಅನ್ನುವಂತಹ ನಾಮಾಂಕಿತದಿಂದ ಇವತ್ತಿಗೂ ಸಹ ಮಂತ್ರಾಲಯದಲ್ಲಿ ಕೂತು ನಮ್ಮಂತಹ ಎಷ್ಟೋ ಬಡಪಾಯಿಗಳ ಕಷ್ಟವನ್ನು ಕಳೆದು ಜೀವನವನ್ನು ತೂಗಿಸ್ತಾ ಇದ್ದಾರೆ. ಇಂತಹ ಒಂದು ಪರಮ ಪವಿತ್ರವಾದ ಹೆಸರನ್ನು ನೀವು ನಿಮ್ಮ ನಿಮ್ಮ ಸ್ವಾರ್ಥಗಳಿಗೆ ಯಾಕೆ ಬಳಸ್ಕೊತಾ ಇದ್ದೀರಾ? ಈ ರೀತಿ ಎಲ್ಲ ಮಾಡಿದ್ರೆ, ಕೊಚ್ಕೊಂಡ್ರೆ ರಾಯರು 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 ನಾನು ನಾನು ಅನ್ನುವಂತಹದ್ದು ಮುಂದೊಂದು ದಿನ ನಿಮಗೆ ಮಾತಾಡೋದಕ್ಕೆ ಬಾಯಿರೋದಿಲ್ಲ, ಖಂಡಿತ ಆ ರೀತಿ ಮಾಡ್ತಾರೆ. ಕೈಲಾದರೆ ಒಳ್ಳೇದು ಹೇಳ್ಕೊಡಿ. ರಾಯರ ವಿಚಾರಗಳಲ್ಲಿ ನಿಮಗೇನು ಒಂದು ಸ್ಪಷ್ಟತೆ ಇದೆ, ಕೂತ್ಕೊಂಡು ಹೇಳ್ಕೊಡಿ ಅದನ್ನು. ಬೂಟಾಟಿಕೆಯನ್ನು ಬಿಡಿ. ನಾನೇ ಎಲ್ಲ, ನನ್ನಿಂದಲೇ ಎಲ್ಲ ಅನ್ನುವಂತಹ ಅಹಂಕಾರವನ್ನು ಬಿಡಬೇಕು. ಎಲ್ಲಿ ನಾನು ಅನ್ನುವಂತಹದ್ದಿರುತ್ತೆ ಅಲ್ಲಿ ಯಾವ ದೈವವೂ ನೆಲೆಸೋದಿಲ್ಲ. ಆ ನಾನು ಅನ್ನುವಂತಹದ್ದು ಹೋಗಿ ನಿಮ್ಮಿಂದಲೇ ಎಲ್ಲ ಅನ್ನುವಂತಹ ಭಾವ, ಒಂದು ಪರಿಪೂರ್ಣತೆ ಯಾವಾಗ ಮನುಷ್ಯನಲ್ಲಿ ಬರುತ್ತೋ ಆವಾಗಲೇ ಆ ನನ್ನಪ್ಪ ನಮ್ಮ ಕೈ ಹಿಡಿಯುವಂತಹದ್ದು. ಯಾರಿಂದ ಯಾರೂ ಇಲ್ಲ, ಯಾರೋ ಒಬ್ಬರು ಬದುಕಿಗೆ ರಾಯರು ಪ್ರವೇಶ ಮಾಡಬೇಕು ಅಂತ ಹೇಳಿ ಯಾವಾಗ ಇಚ್ಛಿಸ್ತಾರೋ ಅಂತಹವರ ಬದುಕಿಗೆ ಅವರು ಬರುವಂತಹದ್ದು. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನನ್ನಿಂದ ರಾಯರು ಎಷ್ಟೋ ಮನೆಯಲ್ಲಿ ಕೂತರು, ನನ್ನಿಂದ ರಾಯರ ಎಷ್ಟೋ ಮನೆಗಳಿಗೆ ಫೋಟೋ ಹೋಯ್ತು, ಅವ್ರ ಮನೆಯಲ್ಲಿ ದೀಪ ಬೆಳಗ್ತು, ಅವ್ರ ಮನೆ ಕಷ್ಟ ಕಳೀತು, ನನ್ನಿಂದ ಮೃತ್ತಿಕೆ ಪ್ರಸಾದ ಹೋಯ್ತು, ನನ್ನಿಂದ ಮನೆ ಅವ್ರ ಉದ್ಧಾರ ಆಯಿತು, ಅವ್ರ ಗಂಡ ಹೀಗಾದ, ಇಂತಹ ಹೇಳಿಕೆಗಳು ದಯಮಾಡಿ ಸೋಷಿಯಲ್ ಮೀಡಿಯಾನಲ್ಲಿ ಬೇಡ. ಈಗ ನಾವು ನಿಮಿತ್ತ ಮಾತ್ರ, ಏನೋ ನಿಮ್ಮಿಂದ ಅಲ್ಪ ಕಾರ್ಯ ಆಗಿರಬಹುದು ಅವರ ವಿಚಾರದಲ್ಲಿ. ಯಾರೊಬ್ಬರ ಬದುಕಿಗೆ ರಾಯರು ಹೋಗಬೇಕು ಅಂತ ಹೇಳಿ ತೀರ್ಮಾನ ಮಾಡಿದಾಗಲೇ ಅವರು ಒಬ್ಬರ ಬದುಕಿಗೆ ಹೋಗಿ ಕಷ್ಟವನ್ನು ಕಳೆದು ಒಳ್ಳೆಯದನ್ನು ಮಾಡುವಂತಹದ್ದು. ಮಧ್ಯೆ ನಿಮ್ಮನ್ನು ಬಳಸ್ಕೊಂಡಿರಬಹುದು, ಆದರೆ ನಿಮ್ಮಿಂದ ಯಾರೊಬ್ಬರೂ ಉದ್ಧಾರ ಆಗಿರಲ್ಲ, ಅದರ ಹಿಂದೆ ರಾಯರಿರ್ತಾರೆ. ಈ ನಿಮ್ಮ ಮಾತುಗಳೇನಿದೆ ಈ ಥರದ್ದು ನಿಮ್ಮ ದುರಹಂಕಾರದ ಪರಮಾವಧಿಯನ್ನು ತೋರಿಸುತ್ತೆ. ಇನ್ನಾದರೂ ನಿಮ್ಮ ನಡೆ ನುಡಿಗಳಿಂದ ಶ್ರೀರಾಯರ ನಿಜವಾದ ಭಕ್ತರೇನಿದ್ದಾರೆ ಅವರನ್ನು ನೋಯಿಸುವಂತಹದ್ದು ಬಿಡಿ. ಎಲ್ಲದಕ್ಕೂ ಸಹ ಕಾಲ ಮೀರೋಗಿದೆ. ನೋಡಿ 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 ಜನಗಳಿಗೂ ಸಾಕಾಗಿದೆ. ಅದರ ಜೊತೆ ರಾಯರನ್ನು ಯಾರ ನಿಷ್ಠೆಯಿಂದ ಆರಾಧಿಸ್ತಾರೋ ಅವರಿಗೂ ಸಾಕಾಗಿದೆ. ನೀವು ಎಲ್ಲಿನ ತನಕ ಇದನ್ನು ಬೆಳೆಸ್ತೀರೋ ಬೆಳೆಸಿ, ಇಷ್ಟರಲ್ಲೇ ಜನರ ತಾಳ್ಮೆ ಒಡೆಯುವಂಥದ್ದು, ನೀವು ಅನುಭವಿಸಬಾರದಿದ್ದಂಥದ್ದನ್ನು ಅನುಭವಿಸುವಂಥದ್ದು ದೂರ ಇಲ್ಲ. ಈಗಲಾದರೂ ಎಚ್ಚೆತ್ಕೊಳ್ಳಿ. ನಮಸ್ಕಾರ. ರಾಯರು ಒಳ್ಳೆ ಬುದ್ಧಿ ಕೊಡಲಿ ನಿಮ್ಮೆಲ್ರಿಗೂ.